ಇಲ್ಲಿ ಸಮಸ್ಯೆ ವೀರಶೈವ ಲಿಂಗಾಯತ ಅನ್ನೋ ಇದು ಮಠಾಧೀಶರುಗಳಲ್ಲಿ ಕಿತ್ತಾಟಗಳಿಂದ ನಮ್ಮ ಜನಗಳಿಗೆ ಗೊಂದಲ ಆಗ್ತಾ ಇದೆ ಅನ್ನೋದು ನಮಗೆ ಬಂದಿರೋ ಮಾಹಿತಿ. ಇಲ್ಲಿ ವೀರಶೈವರು ಮಠಾಧೀಶರುಗಳು, ಎಲ್ಲ ಲಿಂಗಾಯತರ ಮಠಾಧೀಶರುಗಳು ಸಮನ್ವಯತೆಯಿಂದ, ಇನ್ಕ್ಲೂಡಿಂಗು ಪಂಚಮಸಾಲಿಗಳು, ಸಾದರ ಲಿಂಗಾಯತರು, ಎಲ್ಲ ಒಳಪಂಗಡಂತ ಸೇರುವಂತಹ ಸ್ವಾಮೀಜಿಗಳ ಒಕ್ಕೂಟ ನಿಮ್ಮ ಕೈಲಿ ಆಗುತ್ತೆ, ದಯಮಾಡಿ ಮಾಡಿ ಅಂತ ಹೇಳಿ ಒಂದು ವಿನಂತಿ. ಎರಡನೇದು, ಈ ಧರ್ಮ ಪ್ರತ್ಯೇಕ ಧರ್ಮ ಲಿಂಗಾಯತ ಎದುರು ಮಾಡೋದ್ರಿಂದ ಅನಾನುಕೂಲಗಳೇನು ಅನುಕೂಲಗಳೇನು ಅನ್ನೋದು ಒಂಚೂರು ಜನಗಳಿಗೆ ತಿಳಿಸ್ಬೇಕು ಈ ವೇದಿಕೆ ಮುಖಾಂತರ ಅಂತ ಕೇಳ್ಕೊತೀನಿ ಸ್ವಾಮೀಜಿ.
ಈಗ ನೋಡಿ, ಪ್ರತ್ಯೇಕ ಧರ್ಮಸ್ಥಾಪನೆಯ ವಿಚಾರ ಸದ್ಯಕ್ಕೆ ನಮ್ಮ ಮುಂದೆ ಇಲ್ಲ. ನಮ್ಮ ಮುಂದೆ ಮುಖ್ಯವಾಗಿರ್ತಕ್ಕಂಥದ್ದು ಈಗೇನು ವೀರಶೈವ ಲಿಂಗಾಯತ ಬೇರೆ ಬೇರೆ ಅಂತ ಹೊಂಟೈತಿ, ಇದನ್ನು ಮೊದಲು ಒಂದು ಮಾಡ್ಬೇಕನ್ನುವಂಥದ್ದು ನಮ್ದೈತಿ. ಮೊದಲು ವೀರಶೈವರು ಲಿಂಗಾಯತರು ಒಂದು ಕಡೆಗೆ ಬಂದು ಬಿಟ್ವಿ ಅಂತಂದರೆ ಮುಂದೆ ಧರ್ಮಸ್ಥಾಪನೆ ಆಗ್ಯಾರಾಗಲಿ ಬಿಟ್ಟರೆ ಬಿಡಲಿ, ಅದು ಮುಂದಿನ ವಿಚಾರ. ಧರ್ಮಸ್ಥಾಪನೆ ಅನ್ನುವಂಥದ್ದು ಯಾವಾಗ? ನಾವೆಲ್ಲರೂ ಒಂದಾದಾಗ, ನಾವೆಲ್ಲರೂ ಅಗಲಿಕೊಂಡು ಹೋದಾಗ ಧರ್ಮಸ್ಥಾಪನೆ. ಧರ್ಮ ಅಂದರೆ ಏನು? ಕೂಡಿಸೋದು. ಧರ್ಮ ಶಬ್ದದ ಅರ್ಥನೇ ಕೂಡಿಸೋದು ಅಂತ. ಆದರೆ ಇಲ್ಲಿ ಏನಾಗಿದೆ ಹೇಳಿ ನೋಡೋಣ. ಧರ್ಮದ ಶಬ್ದದ ಆಧಾರದಲ್ಲಿ ಎಲ್ಲರನ್ನೂ ಅಗಲಿಸುವಂಥ ಪ್ರಕ್ರಿಯೆ ನಡೆದೈತಿ. ಈಗ ನೀವು ಹೇಳಿದ್ರಿ ನೀವು ಕೂಡಿಸೋ ಕೆಲಸ ಮಾಡಬೇಕು ಅಂತ. ಈಗಾಗಲೇ ನಾವು ನಿನ್ನಿನ ಸಮಾವೇಶ ಮಾಡಿ ತೋರಿಸಿಬಿಟ್ಟಿದ್ದೀವಿ. ಹಿಂದೂ ಕೂಡ ಹದಿನೇಳು ಹದಿನೆಂಟನೇ ಇಸ್ವಿಯಲ್ಲಿ ಭಾಳ ದೊಡ್ಡ ದೊಡ್ಡ ಸಮಾವೇಶ ಮಾಡಿ ತೋರಿಸಿಬಿಟ್ಟಿದ್ದೀವಿ. ಆಶ್ಚರ್ಯ ಅಂತಂದ್ರೆ ಅಂತರಂಗದಲ್ಲಿ ಬಹುಸಂಖ್ಯಾತರನ್ನ ಬದಲಾವಣೆ ಮಾಡಿದ್ವಿ ನಾವು. ಅವರು ಬಹಿರಂಗಕ್ಕೆ ಬರಾಕ ಮುಜುಗರ ಪಟ್ಕೊಳಕತ್ತಾರೆ. ಹೆಂಗೆ ಮಾಡ್ಬೇಕು ಸ್ವಾಮೀಜಿ, ನೀವು ಹೇಳೋದು ಸರಿ ಇದೆ, ಮುಂದಿನ ನಿರ್ಮಾಣದಲ್ಲಿ ನಿಮ್ಗೆ ಕೂಡ ಬರ್ತೀವಿ, ಮೊನ್ನೆ ಅಲ್ಲಿ ಗುರ್ತಿಸ್ಕೊಂಡ್ಬಿಟ್ಟಿದ್ವಿ, ಆ ಕಾರಣಕ್ಕಾಗಿ ನಮ್ಗೆ ಇಲ್ಲಿ ಬರಾಕ ಸಮಸ್ಯೆ ಆಗಿದೆ. ಎಷ್ಟೋ ಮಂದಿ ಸ್ವಾಮಿಗಳು ಅಲ್ಲಿದ್ದವ್ರು ಈ ಕಡೆ ಬಂದ್ಬಿಟ್ಟಾರ. ತಾವು ನೋಡ್ಬೋದು ಮೀಟಿಂಗ್ನಾಗ, ಧಾರವಾಡದ ಮೀಟಿಂಗಿನ ವಿಡಿಯೋ ತೆಗೆದು ನೋಡ್ರಿ, ಅಲ್ಲಿದ್ದವರೆಲ್ಲ ಬಂದುಬಿಟ್ರು. ಇನ್ನೂ ಕೆಲವು ಜನ ಅಲ್ಲಿಗೆ ಸಾಕಷ್ಟು ಬರಲಿಕ್ಕೆ ಮನಸ್ಸೈತೆ ಅವರಿಗೆ, ಇವ್ರು ಏನಾರು ತಿಳ್ಕೊಂಡಾರ ಅನ್ನುವಂಥ ಮುಜುಗರಕ್ಕೊಳಗಾಗಿ ಬರ್ತಾ ಇಲ್ಲ.
ನೀವು ಅವ್ ಅವ್ರಿಗೇನು ಇವರು ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ರು ಕಮ್ಯುನಿಸ್ಟ್ ಮನಸ್ಥಿತಿಯ ಮಠಾಧೀಶರು ಅಂತ ಕರೆದ್ರು.
ಯಾವುದೇ ಇಲ್ಲಿ ನೋಡ್ರಿ, ಒಂದೇನಂತಂದರೆ ಅವ್ರು ಅವ್ರಿವ್ರು ಅನ್ನೋದಕ್ಕಿಂತ ಲೋಕೋ ಭಿನ್ನ ರುಚಿ ಅಂತಂದಂಗೆ ವಿಚಾರಗಳು ಭಿನ್ನವಾಗಿರುವಾಗ ಸ್ವಲ್ಪ ಬೇರೆ ಮಾತಾಡ್ಬೋದು. ಆದ್ರೆ ಅವ್ರು ಏನೇ ಮಾತಾಡಿದ್ರು ಅವ್ರು ನಮ್ಮ ಸಮಾಜದವ್ರು. ಈಗ ನಾಲ್ಕು ಮಂದಿ ಅಂತಮ್ಮರಿದ್ದಲ್ಲಿ ನಾಲ್ಕು ಮಂದಿ ನಾಲ್ಕು ಥರ ಮಾತಾಡ್ತಾ ಇರ್ತಾರೆ ಅಂದ್ರೂ ಕೂಡ ಒಂದೇ ತಾಯಿ ಮಕ್ಕಳಲ್ಲ ಅವರು. ನಾಲ್ಕು ಮಂದಿ ಒಂದೇ ಥರ ಅಂತೂ ಮಾತಾಡೋದಿಲ್ಲ ಒಂದು ಮನೆಯೊಳಗೆ, ಒಂದೇ ತಾಯಿ ಗರ್ಭದಿಂದ ಹೊರಗೆ ಬಂದಾರಂದ್ರೂ.
ನೀವು ಅಂತೀರಿ ಸರ್ ಅವ್ರು ನಮ್ಮವರು ನಮ್ಮವರು ಅಂತ, ಅವ್ರು ಅಂತಾರೆ ಅವ್ರು ನಮ್ಮವ್ರು ಅಲ್ಲ ಅಂತ.
ಹ್ಞೂ ನಾವು ಭಾಳ ಸರಿ ಅಂದಮೇಲೆ ಅವರು ಅನ್ನಕ್ಕೆ ಚಾಲೂ ಮಾಡ್ತಾರೆ. ಒಮ್ಮೆ ಎರಡು ಸರಿ ಅಂದೀವಿ ಈಗ, ಹಾಗಾಗಿ ಅವ್ರಿಗೆ ಇನ್ನೂ ಅದು ಗೊತ್ತಾಗಿಲ್ಲ. ನಾವು ಭಾಳ ಸರಿ ನಮ್ಮವ್ರು ನಮ್ಮವ್ರು ಅಂತಂದಮೇಲೆ ಅವ್ರಿಗೆ ಚೆನ್ನಾಗಿ ಗೊತ್ತಾಗುತ್ತೆ, ಓ ಹಂಗಾರೆ ನಾವು ಅವರು ನಮ್ಮವ್ರಪ್ಪ ಅಂತಂತಾರೆ. ನಾವು ಬಸವಣ್ಣನವರ ತತ್ವ ಸಿದ್ಧಾಂತಗಳ ಮೇಲೇ ವೀರಶೈವ ಲಿಂಗಾಯತರನ್ನ ಒಂದು ಮಾಡ್ತೀವಿ. ಆಚಾರ್ಯರ ಸಿದ್ಧಾಂತ ಏನು ಭಿನ್ನ ಐತೇನ್ರಿ? ಅದನ್ನು ಕೂಡ ಒಂದೇ ಇದೆ, ಇದನ್ನು ಕೂಡ ಒಂದೇ ಇದೆ. ಎಲ್ಲ ಸಿದ್ಧಾಂತಗಳು ಒಂದೇ ಅದಾವ ನಮ್ಮ.
ಆ ಜ.